ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. I C C women's O D I world cup ಅಲ್ಲಿ ಹದಿಮೂರನೇ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಆಸ್ಟ್ರೇಲಿಯಾದ ವಿರುದ್ಧ ಆದರೆ ಸೋತಿದೆ. ಇನ್ನು ಆಸ್ಟ್ರೇಲಿಯಾ ತಂಡ ಬಂದ್ಬಿಟ್ಟು ಮೂರು ವಿಕೆಟ್ಗಳಿಂದ ನಮ್ಮ ಭಾರತದ ಮಹಿಳೆಯರ ತಂಡದ ವಿರುದ್ಧ ಗೆದ್ದಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಪಂದ್ಯದಲ್ಲಿ ಬಂದ್ಬಿಟ್ಟು ಆಲಿಸಾ ಹಿಲಿ ಅವರು ನೂರ ನಲವತ್ತೆರಡು ರನ್ ಹೊಡೆದು ಪ್ಲೇಯರ್ ಆಫ್ the match ಕೂಡ ತಗೊಂತಾರೆ. ಪ್ಲೇಯರ್ ಆಫ್ the match ಪಡೆದುಕೊಂಡ ನಂತರ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಅಲ್ಲಿ ಏನೆಲ್ಲ ಮಾತನಾಡಿದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ಈ ಪಂದ್ಯದಲ್ಲಿ ಬಂದ್ಬಿಟ್ಟು ನಮ್ಮ ಭಾರತ ತಂಡ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಆದ್ರೆ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಮೊದಲು ಬ್ಯಾಟಿಂಗ್ ಮಾಡಿದಂತ ನಮ್ಮ ಭಾರತ ತಂಡದ ಮಹಿಳೆಯರು ಬಂದ್ಬಿಟ್ಟು ಮುನ್ನೂರ ಮೂವತ್ತು ರನ್ ಆದ್ರೆ ಹೊಡಿತಾರೆ. ಇನ್ನು ಆಸ್ಟ್ರೇಲಿಯಾದ ಮೇಲೆ ಮುನ್ನೂರ ಮೂವತ್ತು ರನ್ ಒಳ್ಳೆ ಸ್ಕೋರ್ ಅಂತಾನೆ ಹೇಳ್ಬೋದು. ಇನ್ನು ಈ ಸ್ಕೋರ್ ಅನ್ನ ಕೂಡ ಆಸ್ಟ್ರೇಲಿಯಾ ತಂಡ ಡಿಫೆಂಡ್ ಮಾಡ್ಕೊಂಡು ಗೆಲ್ತಾರೆ. ಎಸ್ಪೆಷಲಿ ಹೇಳ್ಬೇಕಂತಂದ್ರೆ ಆಲಿಸಾ ಹೀಲಿ ಅವರು ಬಂದ್ಬಿಟ್ಟು ನೂರ ನಲವತ್ತೆರಡು ರನ್ ಆದ್ರೆ ಹೊಡಿತಾರೆ. ಇನ್ನು ಪ್ಲೇಯರ್ ಆಫ್ the match ಪಡೆದುಕೊಂಡ ಮೇಲೆ ನಮ್ಮ ಭಾರತದ ಬಗ್ಗೆ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಅಲ್ಲಿ ಏನೆಲ್ಲ ಮಾತನಾಡಿದ್ದಾರೆ ಅಂದ್ರೆ, ಹೌದು, ಭಾರತದ ಈ ಪಿಚ್ ಬಂದ್ಬಿಟ್ಟು ಬ್ಯಾಟಿಂಗ್ ಕಂಡೀಷನ್ ಅಲ್ಲಿ ಇತ್ತು ಮತ್ತು ಬ್ಯಾಟಿಂಗ್ ಆಡಲು ಒಳ್ಳೆಯ ಪಿಚ್ ಆಗಿತ್ತು. ಆ ಕಾರಣದಿಂದಾಗಿ ಈ ಪಂದ್ಯದಲ್ಲಿ ಸ್ಮೃತಿ ಆಗಿರ್ಬೋದು, ರಾಹುಲ್ ಆಗಿರ್ಬೋದು, ಇಬ್ರು ಕೂಡ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು. ಇನ್ನು ನಮ್ಮ ಕಡೆ ಬಂತು ಅಂತಂದ್ರೆ ನಾನು ಕೂಡ ಈ ಬ್ಯಾಟಿಂಗ್ ಅಲ್ಲಿ ಬ್ಯಾಟಿಂಗ್ ಮಾಡಲು ಬ್ಯಾಟಿಂಗ್ ಪಿಚ್ ಆಗಿರೋ ಕಾರಣದಿಂದಾಗಿ ಸ್ವಲ್ಪ ನಾನು ಕೂಡ ಎಂಜಾಯ್ ಮಾಡಿದೆ ಎಂದು ಆಲಿಸಾ ಹೀಲಿ ಆದ್ರೆ ಹೇಳ್ತಾರೆ. ಆನಂತರ ಎಲ್ಲಿಸ್ ಪರ್ರಿ ಕೂಡ ಈ ಮ್ಯಾಚ್ ಅಲ್ಲಿ ಸಖತ್ತಾಗಿ ಆಡ್ತಾರೆ ಮತ್ತು ಯಾಕಂತಂದ್ರೆ ಅವರು ಡಬ್ಲ್ಯೂ ಪಿ ಎಲ್ ಆಡಿ ಅನುಭವ ಇದೆ ಮತ್ತು ಎಸ್ಪೆಷಲಿ ಆರ್ ಸಿ ಬಿಗೆ ಆಡೋ ಕಾರಣದಿಂದಾಗಿ ಅವರಿಗೆ ತುಂಬಾನೇ ಅನುಭವ ಇರುತ್ತೆ. ಆ ಕಾರಣದಿಂದಾಗಿ ಈ ಪಂದ್ಯದಲ್ಲಿ ಅವರು ಕೂಡ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ರು ಅಂದು ಆಲಿಸಾ ಹೀಲಿ ಅವರಾದ್ರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ.